ಹಾಯ್, ನಾನು RJ Nayana, 92.7 big ಎಫ್ಎಂನಿಂದ. ಇವತ್ತು ನಾನು ನಮ್ಮ ಮಂಗಳೂರಿನ ಚಿಲಿಂಬಿಯಲ್ಲಿದ್ದೀನಿ. ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಯಾಕಂದರೆ ನಾವು ಮಾಡ್ತಾ ಇರುವಂತಹ big rain water harvesting big ಎಫ್ಎಂನ ಅಭಿಯಾನ in association with AJ Hospital and Research Centre. ಇದರ ಪ್ರಯುಕ್ತ ನಾನು ನಮ್ಮ ಮಂಗಳೂರಲ್ಲಿ ಯಾರೆಲ್ಲ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದ್ದಾರೆ ಅಂತ ನೋಡುವಾಗ ಕೆಲವೊಂದು ಅಪಾರ್ಟ್ಮೆಂಟ್ಗಳಲ್ಲಿ ಮಾಡಿದ್ರು. ಇದು ನೀವು ಚಿಲಿಂಬಿಯಲ್ಲಿರುವಂತಹ ಮೋರ್ ಸೂಪರ್ ಮಾರ್ಕೆಟ್ ನೋಡಿದ್ರೆ ಅದರದ್ದೇ ಬಿಲ್ಡಿಂಗ್ ಸಾಯಿ ರೆಸಿಡೆನ್ಸಿ ಅಪಾರ್ಟ್ಮೆಂಟ್. ಇಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ನೋಡಿ ಈ ರೀತಿ ಅಳವಡಿಕೆ ಮಾಡಿದ್ದಾರೆ. ಈ ರೂಫ್ ಟಾಪ್ ಮೇಲೆ ಬಿದ್ದಂತಹ ನೀರನ್ನೆಲ್ಲ ಸಂಗ್ರಹಿಸಿ ಪೈಪ್ಗಳ ಮೂಲಕ ಅದನ್ನ ಕೆಳಗಡೆ ತಗೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ಕೆಳಗಡೆ ಒಂದು ಬಾವಿಯನ್ನ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಮಳೆ ನೀರೆಲ್ಲ ಸುಮ್ಮನೆ ವೇಸ್ಟ್ ಆಗಿ ಹೋಗೋದಕ್ಕಿಂತ ಅದನ್ನ ಸಂಗ್ರಹ ಮಾಡಿ ಅದನ್ನ ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡಬಹುದು. ಜೊತೆಗೆ ಅದನ್ನ ಭೂಮಿಗೆ ಇಂಗಿಸುವಂತಹ ಕೆಲಸ ಮಾಡಬಹುದು. ಇತ್ತೀಚೆಗಂತೂ ನಾವು ನೀರಿನ ಕೊರತೆಯನ್ನ ಬಹಳ ಕಾಣ್ತಾ ಇದ್ದೀವಿ. ನಮ್ಮ ಮಂಗಳೂರಂತಲ್ಲ, ಬಹಳಷ್ಟು ಪ್ಲೇಸ್ಗಳು ಅತಿ ಹೆಚ್ಚು ಮಳೆ ಬೀಳ್ತಾ ಇದ್ರೂ ಕೂಡ ಇವತ್ತು ನೀರಿನ ಕೊರತೆಯನ್ನು ಎದುರಿಸ್ತಾ ಇವೆ. ನೋಡಿ, ಈ ರೀತಿ ಪೈಪ್ಗಳನ್ನ ಅಳವಡಿಕೆ ಮಾಡೋದ್ರಿಂದ ಬಿಲ್ಡಿಂಗ್ನ ಆರಂಭದಲ್ಲೂ ಕೂಡ ಮಾಡಬಹುದು ಅಥವಾ ನಂತರ ಕೂಡ ಇದನ್ನ ಅಳವಡಿಕೆ ಮಾಡೋದಕ್ಕೆ ಸಾಧ್ಯ ಇದೆ. ಎಕ್ಸ್ಪರ್ಟ್ಗಳೆಲ್ಲ ಇರ್ತಾರೆ, ಅವರ ಸಜೆಷನ್ಸ್ ಅನ್ನ ತಗೊಂಡು ಈ ರೀತಿ ಪೈಪ್ಗಳ ಅಳವಡಿಕೆಯನ್ನ ಮಾಡಿಕೊಂಡು ಆ ನೀರನ್ನ ನೀವು ಕೆಳಗಡೆ ತರಬಹುದು. ಕೆಲವರಿಗೆಲ್ಲ ಡೌಟ್ ಇರುತ್ತೆ, ಆ ನೀರು ಕ್ಲೀನ್ ಆಗಿರುತ್ತಾ ಹೇಗೆ ಅಂತ. ನೋಡಿ, ಫಿಲ್ಟರ್ಗಳ ಅಳವಡಿಕೆಯನ್ನ ಈ ರೀತಿ ಮಾಡೋದ್ರ ಮೂಲಕ ನೀರನ್ನ ಫಿಲ್ಟರ್ ಕೂಡ ಮಾಡಬಹುದು. ಕೆಲವರು ಮೊದಲು ಬಂದಂತಹ ನೀರನ್ನ ಹೊರಗಡೆ ಬಿಟ್ಬಿಡ್ತಾರೆ ಆ್ಯಂಡ್ ಉಳಿದ ನೀರನ್ನ ಬಾವಿಗೆ ಕೊಡ್ತಾರೆ, ಇಲ್ಲ ಅಂತಂದ್ರೆ ಬೋರ್ವೆಲ್ಗೆ ಕನೆಕ್ಟ್ ಮಾಡ್ತಾರೆ ಅದನ್ನ ಫಿಲ್ಟರ್ ಅಳವಡಿಕೆ ಮಾಡೋದ್ರ ಮುಖಾಂತರ. ಇವರು ಇಲ್ಲಿ ಎಲ್ಲ ನೀರನ್ನ ಕಲೆಕ್ಟ್ ಮಾಡಿಬಿಟ್ಟು ತಂದು ಕೆಳಗಡೆ ಒಂದು ಬಾವಿ ಮಾಡ್ಕೊಂಡಿದ್ದಾರೆ. ಆ ಬಾವಿಗೆ ಡೈರೆಕ್ಟ್ ನೀರು ಹೋಗುವ ಹಾಗೆ ಮಾಡ್ತಿದ್ದಾರೆ. ಎಷ್ಟು ನೀರಲ್ಲಿ ಹೋಗ್ಬೋದು, ಜಸ್ಟ್ ಇಮ್ಯಾಜಿನ್. ಆ್ಯಂಡ್ ಆ ನೀರು ಅನ್ನೋದು ಈ ನೋಡಿ ಇಲ್ಲಿ ನಿಂತ್ಕೊಂಡಿದೀವಲ್ಲ ನಾವು, ಆ ಬಾವಿಯ ಒಳಗಡೆ ಬಂದು ಸೇರ್ಕೊಳ್ಳುತ್ತೆ. ಅಲ್ಲಿರುವಂತಹ ನೀರನ್ನ ಮತ್ತೆ ಪುನಃ ಫಿಲ್ಟರ್ ಮಾಡಿಬಿಟ್ಟು ಅದನ್ನ ಬೋರ್ವೆಲ್ಗೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಒಂದು 350 ಫೀಟ್ಗೆನೆ ಬೋರ್ವೆಲ್ ನೀರು ಸಿಕ್ಕಿದೆಯಂತೆ ಇವ್ರಿಗೆ. ಆ್ಯಂಡ್ ಜೊತೆಗೆ ಆ ಒಂದು ಬೋರ್ವೆಲ್ಲಲ್ಲಿ ಯಾವತ್ತೂ ಕೂಡ ನೀರು ಖಾಲಿ ಆಗೋದಿಲ್ಲ. ನೀರಿನ ಮರುಪೂರಣ ಕೂಡ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆ ಕೂಡ ಖಾಲಿ ಆಗೋದಿಲ್ಲ. ನೀರಿನ ಮಟ್ಟದಲ್ಲಿ ಏರಿಕೆ ಆಗಿರೋದು ಇವರ ಗಮನಕ್ಕೆ ಈಗಾಗಲೇ ಬಂದಿದೆ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ, ನಿಮ್ಮ ಅಪಾರ್ಟ್ಮೆಂಟ್ಗಳಲ್ಲಿ, ನಿಮ್ಮ ಆಫೀಸ್ಗಳಲ್ಲಿ ಅಥವಾ ನಿಮ್ಮ ಬಿಲ್ಡಿಂಗ್ಗಳಲ್ಲಿ ಈ ರೀತಿ ಮಳೆ ನೀರು ಕೊಯ್ಲಿನ ಅಳವಡಿಕೆ ಮಾಡೋದ್ರ ಮೂಲಕ ಖಂಡಿತವಾಗಿಯೂ ನಿಮಗೆ ನೀರಿನ ಕೊರತೆ ಕಾಡದಂತೆ ನೋಡ್ಕೋಬಹುದು. ಒಂದು. ಇನ್ನೊಂದು, ನಾವು ಭೂಮಿಯಿಂದ ತಗೊಂಡ್ರೆ ಸಾಕಾ, ವಾಪಸ್ ಕೊಡೋದು ಬೇಡವಾ? ಹಾಗೆ ನಾವು ಭೂಮಿಯಿಂದ ಎಷ್ಟೆಲ್ಲ ತಗೊಳ್ತಾ ಇದೀವಿ ಅದನ್ನ ವಾಪಸ್ ಕೊಡೋದಕ್ಕೆ ಈ ಮಳೆ ನೀರು ಕೊಯ್ಲು ಒಂದು ವಿಧಾನ ಕೂಡ. ಅಂತರ್ಜಲ ಮಟ್ಟ ಈಗಾಗಲೇ ಕಡಿಮೆ ಆಗ್ತಾ ಬರ್ತಾ ಇದೆ. ಆ ಅಂತರ್ಜಲ ಮಟ್ಟ ಹೆಚ್ಚಬೇಕು ಅಂತಿದ್ರೆ ಜೋರಾಗಿ ಸುರಿಯೋ ಮಳೆಯ ಜೊತೆಯಲ್ಲಿ ಈ ಕೆಲಸನೂ ಆಗ್ಬೇಕು. ಏನಂತೀರಾ? ಈಗ ನಾವು ಸ್ವಾಗತಿಸೋಣ ಈ ಒಂದು ಇನಿಷಿಯೇಟಿವ್ನ ಹಿಂದೆ ಇರುವಂತಹ ರೂವಾರಿ 80ರ ಹರೆಯದ ಶ್ರೀಯುತ ರಾಮಚಂದ್ರ ಪ್ರಭುಗಳನ್ನ.
Hi, ನಮಸ್ಕಾರ. ನಾನು RJ Nayana, 92.7 big FM ನಿಂದ. ನಿಮಗೆ ಗೊತ್ತಿದೆ, AJ hospital and research ಸೆಂಟರ್ನ ಸಹಯೋಗದೊಂದಿಗೆ ನಡೀತಾ ಇದೆ big rain water harvesting. And ನಾನಿವತ್ತು ಎಲ್ಲಿದ್ದೀನಿ ಅಂತ ಕೇಳಿದ್ರೆ, ನಿಮಗೆ ಚಿಲಿಂಬಿಯಲ್ಲಿರುವಂತಹ ಮೋರ್ ಸೂಪರ್ ಮಾರ್ಕೆಟ್ ಖಂಡಿತ ಗೊತ್ತಿರುತ್ತೆ. ಅದರ ಹಿಂದೆನೇ ನಿಮಗೆ ಸಾಯಿ ರೆಸಿಡೆನ್ಸಿ ಅನ್ನುವಂತಹ ಅಪಾರ್ಟ್ಮೆಂಟ್ ಕಾಣಿಸುತ್ತೆ. ಅಂಡ್ ಮಂಗಳೂರಿನಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂತಹ ಒಂದು ಪ್ಲೇಸ್ ಇದು. ಆ ಅಪಾರ್ಟ್ಮೆಂಟ್ ನಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ನ ಅಳವಡಿಕೆ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಅಂಡ್ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಾನಿವತ್ತಿಲ್ಲಿದ್ದೀನಿ. ನಮ್ ಜೊತೆ ಇದ್ದಾರೆ ರಾಮಚಂದ್ರ ಶ್ರೀಧರ್ ಪ್ರಭು ಅವರು. ಸಿವಿಲ್ ಇಂಜಿನಿಯರ್ ಆಗಿ 50 ವರ್ಷಗಳಿಗಿಂತ ಹೆಚ್ಚಿನ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರುವಂತಹ ಇವರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನ ಬಹಳ ಹತ್ತಿರದಿಂದ ನೋಡಿದವರು. ಎಲ್ಲಿ ಅಂತ ಕೇಳಿ ಅವರೇ ಹೇಳ್ತಾರೆ. ಅವರು ಮಂಗಳೂರಲ್ಲಿ ಈ rain water harvesting system ಹೊಸದು, ಆದ್ರೆ ಬಹಳ ಹಿಂದೆನೆ ಇದನ್ನ ಗುಜರಾತ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು, ಅಹಮದಾಬಾದ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು ಅಂತ. ಸೊ ಅವರ ಒಂದು ಎಕ್ಸ್ಪೀರಿಯನ್ಸ್ ಜೊತೆಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ನ ಇಂಪಾರ್ಟೆನ್ಸ್ ಬಗ್ಗೆ ಕೇಳೋಣ ಅಲ್ವಾ? ನಮಸ್ತೆ ಸರ್.
ನಮಸ್ತೆ, ನಮಸ್ತೆ.
Welcome to Big FM.
Thank you.
So in Sai Residency, when did you start this rain water harvesting system actually?
This we got it done in 8 years back. 8 years back, and because I found that water level was going down, or it was almost more than 300 feet deep. So to pump the water at that level was difficult. So I said with the year passing, if you are not putting it, then the getting the water will be difficult, and the supply of the Mangalore City Corporation is very poor comparatively. And if the flats are full with the people, then the water is not sufficient. So we decided to have this rainwater, implementing rainwater harvesting system in our building. So Mr. Bharat Raj of Bharat Corporation, we contacted him and he has done a wonderful job in this. So after 5 years or so, it takes some time to get the water level raised. So it took 5 years for the water level to come up from 350 feet to now it is almost 150 feet. So with the more years we have, then it will go up and then come up. Then more water we can have. You can use for the use, and you will not have the tankers of this for our tankers are not required.
Yes, and ನಾವು corporation ನೀರ್ ಮೇಲೆ ಸಹ ಡಿಪೆಂಡ್ ಆಗ್ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಅನ್ನುವಂಥದ್ದು.
lot of money saved that We are not able to supply the water, that much water for the whole city. And whenever the this winter summers are there, always the water shortage is there here. So only this May only there was water shortage in our area.
Yes, sir.
So, but we didn't hire any tanker for our building because we had the water harvest system With us, so that water was sufficient to take care of the whenever the water shortage was there. We never hired any tanker. Then we saved a lot of money in that. So people should have this. But in Mangalore, the problem is people are not aware of this. They must be aware, but they don't Awareness.
We need to create awareness. Awareness create ಮಾಡಬೇಕಾದಂತಹ ಒಂದು ಅಗತ್ಯತೆ ಖಂಡಿತವಾಗಿಯೂ ಇದೆ. ಈ ವರ್ಷ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಮುಂದಿನ ವರ್ಷ ಇನ್ನೂ ಡಿಫಿಕಲ್ಟ್ ಆದಂತಹ ಒಂದು ಚಾಲೆಂಜ್ ನಮ್ಮ ಕಣ್ಮುಂದೆ ಬರುತ್ತೆ ಅನ್ನುವಂಥದ್ದು. ಹೀಗೆ ಹೇಗಿದ್ರು ಮಳೆ ಬರ್ತಾ ಇದೆ, ಮಳೆ ಬರುವಾಗ ಈ ಮಳೆ ನೀರನ್ನು ನಾವು ಸಂಗ್ರಹ ಮಾಡುವಂತಹ ಒಂದು ಪದ್ಧತಿಯನ್ನ ಶುರು ಮಾಡಬೇಕು ಅಂತ. Sir, you told when you are working in Gujarat that time.
Yeah.
I think 25 years back only they have started or
More than that, 40 years back, yeah.
Okay, 40 ವರ್ಷಗಳ ಹಿಂದೆನೆ ಗುಜರಾತ್ ಅಲ್ಲಿ ಈ ಮಳೆ ನೀರು ಕೊಯ್ಲು ಪದ್ಧತಿ ಶುರುವಾಯ್ತಂತೆ.
ಅಹಮದಾಬಾದ್.
ಅಂಡ್ ಅದರ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳೋಣ.
I worked in Gujarat, in Hazira. We are having a steel plant of, at that time it was 0.8 million ton capacity per annum. Now, after 22 years of working, it came as 9 million ton capacity. And there also we are providing water for our plant. So all these things were useful for us for taking care of the shortage of water there also.
Okay. Sir, in Mangalore, what are all the things which can help us to do rainwater harvesting here? There are so many methods in rainwater harvesting. So, You know about Mangalore city, right?
Yes. Yeah.
Sir, ನಿಮಗೆ ಮಂಗಳೂರು ಸಿಟಿ ಹೇಗಿದೆ ಅನ್ನೋದು ಗೊತ್ತಿದೆ. ಇಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋದಾದ್ರೆ ಯಾವ್ಯಾವ ಮೆಥಡ್ಗಳನ್ನ ಅಳವಡಿಸ್ಕೊಳ್ಬಹುದು, ಯಾರ್ಯಾರು ಮಾಡ್ಬೋದು, who can all start this rain water harvesting here, sir?
In fact, rainwater harvesting can be done anywhere inside Mangalore city. For this, the most of the places, this earth is very loose. You can have the digging done, borewell done, and take this rainwater harvesting. Means rainwater harvesting means collecting the water at the rooftop and taking down by this rain pipes. And then you have to provide this sump, and where you have to provide this filters. Filter contains various sizes of stones. Then coal is there, then other thing they add, then it becomes a filter medium. So the water, rainwater harvesting, when you are collecting at the top, so some impurities will be there. So these impurities, to take care of that, you have to make a well, small well side of the bore well, and have this filter medium. So the water collects there at the sump and that goes to the filter medium, then it goes down. Otherwise, it will be contaminated when it is taken from the top. Dust will be there, other various type of viruses will be there.
So this takes care of that. So we did that and it was very successful in our area. So the problem we are facing is Mangalore City, I cannot say that Mangalore City Corporation is giving your <laughs> licenses for construction of the buildings everywhere in the city.
Yes.
And all multi-story they are giving. 30, not less than 30 story. Is okay because the cost of the land is too much. So builders he take, this is done by all private builders mostly. So what is the cost of the building is much. So they are putting the papers for the multi-story buildings without taking care of the drainage system, sewerage system, then your rainwater harvesting is not there in the building, and then also this fire water system. In fire water, this fire fighting system, you require water in the pipeline, always there. So almost 1 lakh, for this especially tanks you have to provide, you know.
Yes.
As standby for the providing, as a standby for this your firefighting system. If you add all the water, then for the public who are staying in the flats. So unless you provide this, how you are going to cater for these buildings?
Yes.
Now these buildings are 30, 80 stories, they are going to come after 4-5 years. Not now immediately. Already so many have come here, you know. So if the water is not there, what is the purpose of putting these buildings of costing 3, 3, 4, 4 crores per flat people are taking? The water shortage, if you are not taking care right now, you know, municipal corporation or government should insist for providing the system of rainwater harvesting first, along with the building construction. So they should see that the water is conserved. I am telling you because of this, we are having our system here in our building, due to which nearby there are no buildings which are having this system. Hardly any building they are providing this water system. I am not saying that due to our building the water level has come up, there may be other reasons also for coming up.
S, ಖಂಡಿತ. ನೀವು ನಿಮ್ಮ ಅಪಾರ್ಟ್ಮೆಂಟ್ ಅಥವಾ ನಿಮ್ಮ ಮನೆಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ನ ಅಳವಡಿಕೆ ಮಾಡಿದ್ರೆ ಅದು ಅಕ್ಕಪಕ್ಕದ ಮನೆಯ ಅಪಾರ್ಟ್ಮೆಂಟ್ ಮನೆಯ ಒಂದು ಬಾವಿ ಪ್ರತಿಯೊಂದರ ಮೇಲೂ ಕೂಡ ಪಾಸಿಟಿವ್ ಎಫೆಕ್ಟ್ನ ಉಂಟು ಮಾಡುತ್ತೆ. ವಾಪಸ್ ಕೊಡೋದು ಅಂತಂದ್ರೆ ಇದೇ ಅಲ್ವಾ? ಧನ್ಯವಾದಗಳು ಶ್ರೀಯುತ ರಾಮಚಂದ್ರ ಶ್ರೀಧರ ಪ್ರಭುಗಳಿಗೆ. ಬಹಳಷ್ಟು ಮಾಹಿತಿಯನ್ನ ಕೊಟ್ಟರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ. ಹಾಗೆಯೇ ಅವರಿಗೆ ನಾನು ಎಲ್ಲರ ಪರವಾಗಿ thanks ಹೇಳ್ತಾ ಇದ್ದೀನಿ. ಹಾಗೆ ನೀವು ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಬಹಳಷ್ಟು ವೀಡಿಯೋಸ್ನ ನೋಡ್ತಾ ಇದ್ರಿ ಅಲ್ವಾ, RJ Nayana Facebook ಪೇಜಲ್ಲಿ and 92.7 Big FM Mangalore Facebook ಪೇಜಲ್ಲಿ. So ನೀವು ಕೂಡ ಇದನ್ನು ಅಳವಡಿಕೆ ಮಾಡೋದರ ಮುಖಾಂತರ ಖಂಡಿತವಾಗಿಯೂ ಒಂದಿಷ್ಟು ಬದಲಾವಣೆಗಳನ್ನು ಮಾಡ್ಬೋದು. ಹಾಗೆ ನೀರಿಗೆ ಬರಗಾಲ ಯಾವತ್ತಿಗೂ ಕೂಡ ಬರೋದಿಲ್ಲ, ವಾಪಸ್ ಕೊಟ್ಟಂತಹ ಖುಷಿಯೂ ಇದರಲ್ಲಿರುತ್ತೆ. ಏನಂತೀರಾ? ಕೇಳ್ತಾನೆ ಇರಿ 92.7 ಬಿಗ್ FM, ಹಾಗೆ ನೋಡ್ತಾನೆ ಇರಿ RJ Nayana Facebook page. And thank you.